ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಗುಲಾಬಿ ಗಿಡದಲ್ಲಿ ಇಷ್ಟು ಚೆನ್ನಾಗಿ ಹೂವೆಲ್ಲ ಅರಳಬೇಕು ಅಂದರೆ, ಇದರಲ್ಲಿ ಯಾವುದೇ ರೀತಿ ಕೀಟಗಳಿಲ್ಲ ಅಂದರೆ ಇಷ್ಟು ಚೆನ್ನಾಗಿ ಹೂವೆಲ್ಲ ಬರುತ್ತೆ. ಇಲ್ಲಾಂದರೆ ಈ ಕೀಟಗಳೇನಾದರೂ ಇತ್ತು ಅಂದರೆ ಮೊಗ್ಗೆಲ್ಲನೂ ತಿಂದಾಕ್ಬಿಡುತ್ತೆ, ಮತ್ತು ಹೂವೆಲ್ಲ ಇಷ್ಟು ಚೆನ್ನಾಗಿ ಅರಳೋದಿಲ್ಲ. ಆ ಮೊಗ್ಗು ಅರಳೋ ತನಕನೂ ಬಿಡೋದಿಲ್ಲ ಈ ಹುಳಗಳು. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಆ ಮೊಗ್ಗು ಹುಳಗಳಿಂದ ಯಾವ ರೀತಿ ಆಗ್ಬಿಟ್ಟಿದೆ ಅಂತವು. ಆ ಮೊಗ್ಗು ಅರಳೋಕ್ಕೇ ಬಿಡೋದಿಲ್ಲ ಈ ಹುಳಗಳು. ಅದರಲ್ಲಿ ಈ ಹುಳಗಳು ಯಾವ ರೀತಿ ಇರುತ್ತೆ ಅಂದರೆ ನಮ್ಮ ಕಣ್ಣಿಗೆ ಕಾಣೋದೇ ಇಲ್ಲ, ಆ ಥರ ಇರುತ್ತೆ. ಆ ಮೊಗ್ಗಲ್ಲೇ ಸೇರಿಕೊಂಡು ಅದು ಹೂವನ್ನೆಲ್ಲ ತಿಂತಾ ಬರುತ್ತೆ. ನಾನು ಇದಕ್ಕೆ ಸುಮಾರು ಸತಿ ನೀಮ್ ಆಯಿಲು ಎಲ್ಲನೂ ಸ್ಪ್ರೇ ಮಾಡಿದ್ದೀನಿ, ಆದರೂ ಯಾಕೋ ಕಂಟ್ರೋಲ್ ಆಗಿಲ್ಲ. ಅದರಲ್ಲೂ ಈ ಗುಲಾಬಿ ಗಿಡದಲ್ಲಂತೂ ಹೆಚ್ಚಾಗಿ ಬರುತ್ತೆ ಈ ಹುಳಗಳು. ಈ ಗುಲಾಬಿ ಗಿಡಕ್ಕೆ ಈ ಮಳೆಗಾಲದಲ್ಲಿ ನಾವು ಈ ನೀಮ್ ಆಯಿಲು ಇಂಥದನ್ನೆಲ್ಲ ಸ್ಪ್ರೇ ಮಾಡ್ತು ಅಂದ್ರೂ ಕೆಲವೊಂದೊಂದು ಸತಿ ಅದು ಈ ಮಳೆ ಹೆಚ್ಚಾಗಿ ಬಂದಿರೋ ಕಾರಣ ಕೆಲಸ ಮಾಡೋದಿಲ್ಲ. ನೋಡಿ, ಅದು ಮೊಗ್ಗೆಲ್ಲ ಯಾವ ಥರ ಆಗಿದೆ, ಅದು ಅರಳೋಕ್ಕೇ ಬಿಡ್ತಾನೆ ಇಲ್ಲ, ಅದು ಒಳಗಡೆನೇ ಸೇರಿಕೊಂಡು ಅದು ಮೊಗ್ಗೆಲ್ಲನೂ ಚ ತಿಂದಾಕ್ಬಿಡ್ತೈತೆ. ಅದಕ್ಕೆ ಅಂತಲೇ ನಾನಿವತ್ತು ಒಂದು ಕೆಮಿಕಲ್ ಬಳಸಿ ನಾನು ಇದನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ. ನೋಡಿ, ನಾನು ಒಂದು ಮುಕ್ಕಾಲು ಬಕೆಟಷ್ಟು ನೀರು ತೊಗೊಂಡಿದ್ದೀನಿ. ನೋಡಿ, ಇದನ್ನು ನಾನು ಗೊಬ್ಬರದ ಅಂಗಡೀಲಿ ತೊಗೊಬಂದಿದ್ದೀನಿ. ನೋಡಿ, ಅದ್ರ ಮೇಲೇ ಇದೆ ಹುಳಗಳೆಲ್ಲ ಸಾಯೋ ಅಂಥದ್ದು. ನೋಡಿ, ಇದು ಏನೋ ಹೆಸರಿದೆ, ಆ ಹೆಸರು ತೋರಿಸಿದ್ದೀನಿ, ನನಗದು ಹೇಳಕ್ಕೆ ಬರೋದಿಲ್ಲ, ನೀವು ಅದನ್ನು ಓದ್ಕೋಬೋದು. ಏನು ಕಾಸ್ಟ್ಲಿ ಏನು ಇರೋದಿಲ್ಲ, ಒಂದು ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಅಷ್ಟೇ. ಇದು ನಿಮಗೆ ಗೊಬ್ಬರದ ಅಂಗಡಿಲೂ ಸಹ ಸಿಗುತ್ತೆ. ಇದು ಬೆಳ್ಳುಳ್ಳಿ ಸ್ಮೆಲ್ ಬಂದಂಗೆ ಬರುತ್ತೆ, ಅದು ತುಂಬ ಚೆನ್ನಾಗಿದೆ. ಇದು ಬೇಗನೆ ಹುಳಗಳನ್ನು ಸಾಯುತ್ತೆ. ಯಾಕೆಂದರೆ ಮಳೆಗಾಲದಲ್ಲಿ ನಾವು ಈ ಥರದ್ದೆಲ್ಲ ಹೊಡಿಲೇಬೇಕು, ಇಲ್ಲಾಂದರೆ ನಾವು ಗಿಡಗಳನ್ನ ಉಳಿಸ್ಕೊಳೋದಕ್ಕೆ ಆಗೋದೇ ಇಲ್ಲ. ನೀವು ಕೇಳ್ಬೋದು ಕೆಮಿಕಲ್ ಬಳಸ್ತಿದ್ದೀರಾ ಅಂತ. ಹೌದು, ಬಳಸಲೇಬೇಕು, ಏನು ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ಸತಿ ನಾವು ಗಿಡಗಳನ್ನ ಉಳಿಸ್ಕೋಬೇಕು ಅಂದರೆ ನಾವು ಈ ಥರ ಕೆಮಿಕಲ್ನ ಉಪಯೋಗಿಸ್ಬೋದು. ಯಾಕೆಂದರೆ ನಾನು ಹೆಚ್ಚಾಗಿ ಬಳಸೋದಿಲ್ಲ ಇದನ್ನು, ಇಟ್ಟಿರ್ತೀನಿ, ತಗೊಬಂದು ಇಟ್ಟಿರ್ತೀನಿ. ತುಂಬ ಮಳೆಗಾಲ ಇದ್ದಂಥ ಸಮಯದಲ್ಲಿ ಜಾಸ್ತಿ ಹುಳಗಳೇನಾದರೂ ಹೋಗೋದೇ ಇಲ್ಲ. ನಾವು ಇದು ನೀಮ್ ಆಯಿಲು ಎಲ್ಲನೂ ಸ್ಪ್ರೇ ಮಾಡಿದಾಗಲೂ ಸಹ ಕಂಟ್ರೋಲ್ ಆಗಿಲ್ಲ ಅಂತ ಟೈಮಲ್ಲಿ ನಾನು ಅದನ್ನು ಬಳಸ್ತೀನಿ. ಅಂದರೆ ನೀವು ಯಾವುದೇ ಗಿಡಕ್ಕಾದ್ರೂ ಬಳಸ್ಬೋದು. ಅಂದರೆ ಹೂವಿನ ಗಿಡಗಳಿಗೆ ಮಾತ್ರ, ನಾನು ಹಣ್ಣು ಮತ್ತು ತರಕಾರಿ ಗಿಡಗಳಿಗೆಲ್ಲ ಬಳಸೋದಿಲ್ಲ. ನಾನು ಹೆಚ್ಚಾಗಿ ಗುಲಾಬಿ ಗಿಡಕ್ಕೆ ಮಾತ್ರ ಬಳಸೋದು ನಾನು ಇದನ್ನು. ನೋಡಿ, ಇದು ಒಂಥರ ಮುದುರು ರೋಗ ಥರ ಬಂದಿದೆ ನೋಡಿ ಅದು ಕಾಕಡ ಗಿಡಕ್ಕೆ. ಇಂಥ ಟೈಮಲ್ಲಿ ಅಂಥ ಗಿಡಗಳಿಗೂ ಸಹ ಬಳಸ್ಬೋದು. ನೋಡಿ, ನಾನು ಅದು ಗುಲಾಬಿ ಗಿಡಗಳಿಗೆ, ಎಲ್ಲ ಗುಲಾಬಿ ಗಿಡಗಳಿಗೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲ ಅಂತಂದರೆ ನಾವು ಗಿಡಗಳನ್ನ ಬದುಕಿಸ್ಕೊಳಕ್ಕೆ ಆಗೋದು ಇಲ್ಲ, ಅದು ಗಿಡನೂ ಸತ್ತೋಗುತ್ತೆ ಮತ್ತು ಹೂವು ಸಹ ಚೆನ್ನಾಗಿ ಬರೋದಿಲ್ಲ. ಅದು ಹುಳಗಳು ಆ ಗಿಡದಲ್ಲಿ ಸೇರ್ಕೊಂತು ಅಂದರೆ ಇನ್ನೆಲ್ಲಿಂದ ಹೂವು ಚೆನ್ನಾಗಿ ಬರುತ್ತೆ ಹೇಳಿ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು, ಅದು ಆ ಎಲೆನೂ ಅಷ್ಟೇ ಮುದುರು ರೋಗ ಥರ ಆಗಿದೆ, ಮತ್ತು ಅದು ಮೊಗ್ಗುನೂ ಸಹ ಅಷ್ಟೇ ಅರಳೋದಕ್ಕೂ ಬಿಡೋದಿಲ್ಲ. ಇಂಥ ಸಮಯ ಇದ್ದಾಗ ನಾವು ಈ ಥರ ಸ್ಪ್ರೇ ಮಾಡಿದ್ರೆ ಏನೂ ತಪ್ಪಾಗೋದಿಲ್ಲ.
ಯಾಕೆಂದರೆ ನಾವು ಗಾರ್ಡನ್ ಮಾಡೋರು ಇಂಥದನ್ನೆಲ್ಲ ಮಾಡಲೇಬೇಕು. ಇಲ್ಲ ಅಂತ ಅಂದರೆ ಗಿಡಗಳನ್ನ ನಾವು ಬದುಕಿಸ್ಕೊಳಕ್ಕೆ ಆಗೋದೇ ಇಲ್ಲ. ಈಗ ಅದರಲ್ಲೂ ಹೆಚ್ಚಾಗಿ ಹುಳಗಳೆಲ್ಲ ಬರೋದು ಗುಲಾಬಿ ಗಿಡಗಳಿಗೇನೆ. ಅದು ಕಣ್ಣಿಗೇನೆ ಕಾಣೋದಿಲ್ಲ, ಆ ರೀತಿ ಸೇರ್ಕೊಂಡ್ಬಿಟ್ಟಿರುತ್ತೆ. ಮೊಗ್ಗಲ್ಲಿ ಸೇರಿಕೊಂಡು ಅದು ಹೂವು ಹೂವು ಎಲ್ಲನೂ ತಿಂತಾ ಬರುತ್ತೆ, ನಮಗೆ ಕಣ್ಣಿಗೆ ಕಾಣೋದಿಲ್ಲ ಅದು. ಕೆಮಿಕಲ್ ಬಳಸಿದ್ದೀವಿ ಹೆಂಗಪ್ಪ ಅಂತ ಏನು ಹೆದ್ರ್ಕೊಳೋ ಅಂಥದ್ದು ಏನೂ ಬೇಡ, ಧೈರ್ಯವಾಗಿ ಹಾಕ್ಬೋದು ನೀವು. ಯಾಕೆಂದರೆ ಇದನ್ನು ನಾನು ಹೆಚ್ಚಾಗಿ ಏನು ಬಳಸೋದಿಲ್ಲ, ತುಂಬ ರೇರು ಇದನ್ನು ಬಳಸೋದು. ಯಾಕೆಂದರೆ ಜಾಸ್ತಿ ಹುಳ ಹೋಗೋದೇ ಇಲ್ಲ ಅಂತ ಟೈಮಲ್ಲಿ ಮಾತ್ರ ನಾನು ಇದನ್ನು ಬಳಸ್ತೀನಿ ಅಷ್ಟೇ. ಕಂಟಿನ್ಯೂಸ್ ಆಗಿ ನಾನು ಯಾವಾಗ್ಲೂ ಬಳಸೋದಿಲ್ಲ ಇದನ್ನು. ಒಂದು ಸತಿ ನಾವು ಆರ್ಗಾನಿಕ್ ಆಗಿರೋಂಥದ್ದನ್ನು ಬಳಸ್ತೀವಿ, ಅವ ಅಂಥ ಸಮಯದಲ್ಲಿ ಅದು ಹುಳ ಕಮ್ ಕಂಟ್ರೋಲೇ ಆಗೋದಿಲ್ಲ. ಅಂಥ ಟೈಮಲ್ಲಿ ಕೆಲವೊಂದೊಂದು ಸತಿ ಬೇಜಾರೂ ಸಹ ಆಗುತ್ತೆ, ಏನು ಮಾಡೋದಪ್ಪ ಅಂತ ಅಂದಾಗ ನಾನು ಈ ಥರ ಮಾಡ್ತೀನಿ. ಆವಾಗ ಫುಲ್ಲು ಎಲ್ಲ ಕ್ಲಿಯರಾಗಿ ಗಿಡಗಳು ಚೆನ್ನಾಗಿ ಬ ಅದರಲ್ಲೂ ಇದು ಯಾವುದೇ ರೀತಿ ಸ್ಟ್ರಾಂಗ್ ಅಂತ ಏನಿಲ್ಲ. ಅದರಲ್ಲೂ ಈ ಬೆಳ್ಳುಳ್ಳಿಯಿಂದ ಮಾಡಿರೋ ಅಂಥದ್ದು. ಇದನ್ನು ನಾವು ಅಲ್ಲಿ ನೀರಿಗೆ ಹಾಕಿ ಮಿಕ್ಸ್ ಮಾಡ್ತಿದ್ದಂಗೆ ಬೆಳ್ಳುಳ್ಳಿ ಸ್ಮೆಲ್ ಬರ್ತಾ ಇರುತ್ತೆ. ಅಂದರೆ ಇದು ಜಾಸ್ತಿ ಇದು ಕೆಮಿಕಲ್ ಅಂತಲೂ ಇಲ್ಲ, ಅಂದರೆ ಮೀಡಿಯಮ್ ಆಗಿರೋ ಅಂಥದ್ದನ್ನೇ ತಗೊಬಂದು ನಾವು ಬಳಸ್ಬೇಕಷ್ಟೇ. ಆವಾಗ ಗಿಡಗಳಿಗೆ ಯಾವ ರೀತಿಯೂ ತೊಂದರೆನೂ ಆಗೋದಿಲ್ಲ, ಮತ್ತು ಗಿಡ ಸುಟ್ಟೋಗೋ ಚಾನ್ಸು ಸಹ ಇರೋದಿಲ್ಲ. ಅಲ್ಲಿ ಗೊಬ್ಬರದ ಅಂಗಡಿಲಿ ಹೋಗಿ ಕೇಳಿದ್ರೆ ನಿಮಗೆ ಕೊಡ್ತಾರೆ. ಈ ಎಲೆಗಳೆಲ್ಲ ಮುದ್ರಕೊಂಡಂಗಾಗಿರುತ್ತೆ ನೋಡಿ, ಅಂಥ ಗಿಡಕ್ಕೂ ಸಹ ಸ್ಪ್ರೇ ಮಾಡ್ತು ಅಂದ್ರೂ ಅದು ತುಂಬ ಚೆನ್ನಾಗಿ ಕೆಲಸನೂ ಸಹ ಮಾಡುತ್ತೆ. ನಾನು ಇದನ್ನು ಎಲ್ಲ ಗುಲಾಬಿ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಅದು ಎಲ್ಲ ಗುಲಾಬಿ ಗಿಡಗಳಿಗೂ ಸ್ಪ್ರೇ ಮಾಡಾದಮೇಲೆ ನಾನು ಸ್ವಲ್ಪ ಕನಕಾಂಬರ ಗಿಡಕ್ಕೂ ಸಹ ಸ್ಪ್ರೇ ಮಾಡ್ತೀನಿ. ಅಂದರೆ ನೀವು ಎಲ್ಲ ಗಿಡಗಳಿಗೂ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಅಂದರೆ ನಿಮ್ಗೆ ಇಷ್ಟ ಇಲ್ಲ ಅನ್ನೋ ಅಂಥವ್ರು ಬೇಕಿತ್ತು ಅಂದರೆ ಬರೀ ಗುಲಾಬಿ ಗಿಡಗಳಿಗೆ ಮಾತ್ರ ಮಾಡ್ಬೋದು. ನಾನು ಸ್ವಲ್ಪ ಗುಲಾಬಿ ಗಿಡಗಳಿಗೆ ಮಾಡಿ ಇನ್ನೂ ಒಂದು ಸ್ವಲ್ಪ ಮಿಕ್ಕಿದ್ದನ್ನು ನಾನು ಈ ಕನಕಾಂಬರ ಗಿಡ ಎಲ್ಲ ಒಂಥರ ಯಾಕೋ ಎಲೆ ಎಲ್ಲ ಮುದ್ರಕೊಂಡಂಗಾಗಿತ್ತು, ಅದಕ್ಕೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ. ಯಾಕೆಂದರೆ ಅಂಥ ಎಲೆ ಮುದ್ರ ರೋಗ ಇತ್ತು ಅಂದ್ರೂ ಸಹ ಕಡಿಮೆ ಆಗುತ್ತೆ ನೋಡಿ. ಇದು ಒಂದು ಅದು ಕಾಕಡ ಗಿಡ, ಕಾಕಡ ಗಿಡನೂ ಅಷ್ಟೇ ಒಂಥರ ಎಲೆ ಎಲ್ಲ ಮುದ್ರಕೊಂಡಂಗಾಗಿತ್ತು, ಅದಕ್ಕೂ ಸಹ ಮಾ ಸ್ಪ್ರೇ ಮಾಡ್ತಿದ್ದೀನಿ. ಮತ್ತು ಈ ಕನಕಾಂಬರ ಗಿಡಗಳಿಗೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ. ಅದು ಕೆಲವೊಂದೊಂದು ಸತಿ ಈ ಥರ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಮಳೆಗಾಲದಲ್ಲಂತೂ ನಾವು ಈ ಥರ ಕೆಮಿಕಲ್ ಇರೋವಂಥದ್ದನ್ನು ಹೊಡಿ ಹೊಡೆದ್ರೇ ಮಾತ್ರ ಗಿಡಗಳು ಬದುಕೋಕೆ ಸಾಧ್ಯ. ಇಲ್ಲ ಅಂದರೆ ಹುಳಗಳಿಂದ ನಾವು ಅದಕ್ಕೆ ಮುಕ್ತಿ ಕೊಡೋಕ್ಕೆ ಆಗೋದಿಲ್ಲ. ಹಂಗಾಗಿ ನಾನು ಇವತ್ತು ಇದನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ ನೋಡಿ. ಈ ಕನಕಾಂಬರಿ ಗಿಡಗಳೂ ಅಷ್ಟೇ, ಅದೆಲ್ಲ ಯಾವ ರೀತಿ ಆಗಿದೆ, ಎಲೆ ಎಲ್ಲ ಮುದ್ರಕೊಂಡಾಗಿರೋ ಥರ ಆಗಿದೆ. ಹಂಗಾಗಿ ನಾನು ಇದನ್ನು ಸ್ಪ್ರೇ ಮಾಡ್ತಿದ್ದೀನಿ. ಮತ್ತು ಮೆಣಸಿನ ಗಿಡ, ಮತ್ತು ಕನಕಾಂಬರ ಗಿಡ, ಈ ಗುಲಾಬಿ ಗಿಡ, ಇಷ್ಟು ಗಿಡಕ್ಕೆ ಮಾತ್ರ ಹಾಕ್ತಾ ಇದ್ದೀನಿ. ನಾನು ಇದನ್ನು ಹೆಚ್ಚಾಗಿ ಹಣ್ಣಿನ ಗಿಡಕ್ಕಾಗಲಿ ತರಕಾರಿ ಗಿಡಕ್ಕಾಗಲಿ ನಾನು ಖಂಡಿತ ಸ್ಪ್ರೇ ಮಾಡೋದಿಲ್ಲ. ಈ ಗುಲಾಬಿ ಗಿಡನ ನಾನು ಬರೀ ಇಪ್ಪತ್ತೈದು ರೂಪಾಯಿ ಕೊಟ್ಟು ತೊಗೊಬಂದಿದ್ದೆ ಅಷ್ಟೇ. ಅಂಥ ದುಬಾರಿ ಏನೆಲ್ಲ ದುಡ್ಡೆಲ್ಲ ಕೊಟ್ಟು ನಾನೇನೋ ತೊಗೊಂಬಂದಿರಲಿಲ್ಲ. ಮತ್ತು ಇನ್ನು ಈ ಕನಕಾಂಬರ ಗಿಡಗಳನ್ನೂ ಅಷ್ಟೇ ನಾನು ಹತ್ತತ್ತು ರೂಪಾಯಿ ಕೊಟ್ಟು ತಗೊಬಂದಿದ್ದು. ಹಂಗಾಗಿ ನಾನು ಆ ಗಿಡಗಳು ಎಲ್ಲದಕ್ಕೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ. ಔಷಧಿ ಎಲ್ಲ ಹೊಡೆದು ಲಾಸ್ಟಲ್ಲಿ ನನಗೆ ಇಷ್ಟು ಹೂ ಸಿಕ್ಕಿದೆ ನೋಡಿ ಇವತ್ತು. ನೋಡಿ, ಇವು ಅದು ಯೆಲ್ಲೋ ಕಲರು ದಾಸವಾಳ ಇವಾಗಿನ್ನೂ ಅರಳೋದಕ್ಕೆಲ್ಲ ಸ್ಟಾರ್ಟ್ ಆಗಿದೆ. ಇನ್ನೂ ಇಷ್ಟು ಮರಳೆ ಹೂವು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.